ಲ್ಯಾಪ್ಟಾಪ್ನಲ್ಲಿ ಅರ್ನಲ್ಡ್ ಲವ್ ಸ್ಕೀಮ್ ಅಂತ ಹೇಳಿ ಪ್ರೆಸ್ನಲ್ಲಿ ನಾನು ಕೆಲಸ ಮಾಡ್ತಾ ಇದ್ರೆ ಇನ್ನೊಬ್ಬ ನನ್ನ ಸ್ನೇಹಿತ ಗಾರ್ಡನಿಂಗ್ ಕೆಲಸ ಮಾಡ್ತಿರ್ತಿದ್ದ. ಗಿಡಗಳಿಗೆ ಪಾತಿ ಮಾಡಿ ನೀರನ್ನು ಹಣಿಸುವಂಥದ್ದು. ಅದಕ್ಕೆ ನಮಗೆ ಕೊಡ್ತಾ ಇದ್ದಂಥದ್ದು ಒಂದು ತಾಸಿಗೆ 40 ಪೈಸಾ. ನಿಜವಾದ ಕಥೆ ಇದು ನಾನು ಹೇಳ್ತಿರ್ತಕ್ಕಂಥದ್ದು. 40 ಪೈಸಾ, 2 ಗಂಟೆಗೆ 80 ಪೈಸಾ. ಅಂತದ್ದು ದಿಮಾಕಿನ ಬಟ್ಟೆಗಳೆಲ್ಲ, ಹರಕಲು ಪ್ಯಾಂಟ್ಗಳೆಲ್ಲ. ಈಗಿನವರಿಗೆ ಹರಿದ ಪ್ಯಾಂಟ್ಗಳ ಮೌಲ್ಯ, ಹರಿದ ಪ್ಯಾಂಟ್ಗಳ ಮೌಲ್ಯ, ನಮಗೆ ಮುಚ್ಕೊಳ್ತಕ್ಕಂಥದ್ದು ಮೌಲ್ಯ. ನಮ್ಮ ಕಾಲದಲ್ಲಿ ಮೈಯನ್ನು ಮುಚ್ಕೊಳ್ಳಲಿಕ್ಕೆ ನಮ್ಮ ಅಣ್ಣನ ಪ್ಯಾಂಟನ್ನು ಆಲ್ಟರ್ ಮಾಡಿಸ್ಕೊಂಡು, ನಮ್ಮ ಅಣ್ಣನ ಶರ್ಟ್ ಅನ್ನು ಆಲ್ಟರ್ ಮಾಡಿಸ್ಕೊಂಡು ನಾವು ಮುಚ್ಕೊಂಡು ಹೋಗ್ತಿದ್ದದ್ದು ಅವತ್ತಿನ ಕಾಲದ ಮೌಲ್ಯ, ಪರಂಪರಾಗತವಾದಂಥ ಮೌಲ್ಯಗಳು. ಇವತ್ತಿನ ನಿಮ್ಮ ಮಕ್ಕಳ ಮೌಲ್ಯ ಏನು? ಗ್ರಾಮೀಣ ಪ್ರದೇಶದ ಭಾಷೆಗಳು ಸೊಫಿಸ್ಟಿಕೇಟೆಡ್ ಆಗಿ ಇಂಗ್ಲಿಷ್ನಲ್ಲಿ what your hip is open ಅಂತ ಹೇಳೋದಲ್ಲ. ಹಿಪ್ ಅಂದ್ರೆ ಮಾತ್ರ ಭಾರಿ ಶ್ರೇಷ್ಠ. ನಮ್ಮ ಹಳ್ಳಿಯ ಭಾಷೆ ಕುಂಡಿ ಅಂದ್ರೆ ನಿಮ್ಗೆ ಯಾಕೆ ನಾಚಿಕೆ ಆಗುತ್ತೆ? ಹೌದಲ್ಲ? ಮೌಲ್ಯಗಳು ಎಲ್ಲಿರ್ತವೆ? ನಿಜವಾದ ಸಹಜವಾದಂತ ಬದುಕನ್ನ, ಹಳ್ಳಿಯ ಬದುಕನ್ನ ಮಾಡ್ತಿರ್ತಕ್ಕಂಥ ಮುಗ್ಧ ಜನರನ್ನ ಇವತ್ತು ರಾಜಕೀಯದವರು ಅಸಹ್ಯಕರವಾದಂಥ ಬದುಕಿಗೆ ತಳ್ಳಿಬಿಟ್ಟಿದ್ದಾರೆ. ಇವತ್ತು ನನ್ನ ಮನೆ ಎದುರುಗಡೆ ಈಗ ಒಂದು 6-7 ತಿಂಗಳುಗಳ ಒಂದು ವರ್ಷನೇ ಆಯ್ತು, ಒಂದು ಬಾರ್ ಆರಂಭವಾಗ್ಬಿಡ್ತು. ಸ್ವಾಮೀಜಿಯವರು ಗೊತ್ತಿದೆ ಆ ಸಮಸ್ಯೆ ಇದ್ರದ್ದು. ಅದನ್ನು ನಾನು ತಮಾಷೆಗೆ ಹೇಳ್ತಿದ್ದೆ. ಒಬ್ಬರು ಸ್ವಾಮೀಜಿಯವರು ಭಾಷಣವನ್ನು ಮಾಡ್ತಾ, ಭಕ್ತರೇ ಬರುವುದಿಲ್ಲ ನನ್ನ ಮಠಕ್ಕೆ ಅಂತ ಹತಾಶೆಯಿಂದ ಮಾತನಾಡಿದ್ರು. ಆವಾಗ ಅಲ್ಲಿ ನಾನು ಭಾಷಣವನ್ನು ಮಾಡ್ಲಿಕ್ಕೆ ಎದ್ದು ನಿಂತ್ಕೊಂಡೆ. ಸ್ವಾಮೀಜಿಯವರು ಯಾಕೋ ಭಕ್ತರು ಬರ್ತಾ ಇಲ್ಲ, ನಾನು ನಿಜ ಭಕ್ತರು ಹುಸಿ ಭಕ್ತರು ಅಂತ ಕರೆಯೋದು ವಾಡಿಕೆ ಇದೆ. ನಿಮ್ಮ ನಿಜ ಸ್ವಾಮೀಜಿಯವರೇ ನಿಜ ಭಕ್ತರು ಇಲ್ಲ ಅಂತ ಹತಾಶೆಯಿಂದ ಮಾತನಾಡ್ತಿದ್ರಿ. ನನ್ನ ಮನೆ ಎದುರುಗಡೆ ಒಂದು ಆಶ್ರಮ ಆಗಿದೆ, ಅಂಥದ್ದೊಂದು ಆಶ್ರಮವನ್ನು ಆರಂಭ ಮಾಡಿ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ ಭಕ್ತರು ಬರ್ತಿದ್ದಾರೆ ಅಂತ ಹೇಳಿದೆ. ಅವರಿಗೆ ಗಾಬರಿ ಆಗ್ಬಿಡ್ತು. ಏನ್ ಅಂತ ಆಶ್ರಮ ಯಾವುದು ಅಂದ್ರು. ಬಾರ್ ಅಂದೆ. ಇವತ್ತು ನಾವು ಯಾವುದನ್ನು ಪ್ರತಿರೋಧ ಮಾಡಂಗಿಲ್ಲ ಶಿವಲಿಂಗಪ್ಪನವರೇ. ಎಂತ ಪರಿಸ್ಥಿತಿ ಬಂದಿದೆ ಅಂತಂದ್ರೆ, ಸಜ್ಜನರು ಗೌರವದಿಂದ ಬದುಕ್ತಾ ಇರ್ತಕ್ಕಂಥ ಜನರಿಗೆ ಭೀತಿಯಿಂದ ಬದುಕುವಂತಹ ಸ್ಥಿತಿಯನ್ನು ತಂದಿಟ್ಟಿರ್ತಕ್ಕಂಥದ್ದು ಯಾವುದು ಅಂದ್ರೆ ಈ ರಾಜಕೀಯ ವಿದ್ಯಮಾನಗಳು. ಅದನ್ನ ನಾವಿವತ್ತು ಗುರುತಿಸಬೇಕು. ನೋಡಿ, ದುಷ್ಟರಿಂದ ಈ ದೇಶ ಕುಲುಗೆಡ್ತಾ ಇದೆ ಅಂತ ನಾವು ಬಹಳಷ್ಟು ಪಲಾಯನವಾದದ ಮಾತನಾಡ್ತೀವಿ. ದುಷ್ಟರಿಂದ ಈ ದೇಶ ಕುಲುಗೆಡ್ತಿದೆ ಅಂತ. ಖಂಡಿತ ದುಷ್ಟರಿಂದ ದೇಶ ಕುಲುಗೆಡ್ತಾ ಇಲ್ಲ. ಈ ದುಷ್ಟರು ಮಾಡತಕ್ಕಂತ ಹೀನ ಕೆಲಸಗಳನ್ನ ನಾವು ಒಪ್ಪಿಕೊಂಡು ಪ್ರತಿಭಟನೆಯನ್ನ ಮಾಡದೆ ನಿಷ್ಕ್ರಿಯವಾಗಿ ಕುಳಿತಿರ್ತಕ್ಕಂಥ ಸಜ್ಜನರು ಯಾರಲ್ಲ, ಅವರಿಂದ ಈ ದೇಶ ಕುಲಗೆಡ್ತಿರ್ತಕ್ಕಂಥ ನೆನ್ಪಿಟ್ಕೊಳ್ಳಿ.
ಚುನಾವಣೆಗಳೇ ಬೇರೆ, ರಾಷ್ಟ್ರದ ಹಿತಾಸಕ್ತಿ ಇಟ್ಕೊಂಡು ನಡೀತಿರೋ ಚುನಾವಣೆಗಳು ಬೇರೆ ಅಂತೇಳಿ ಪ್ರಜ್ಞಾವಂತ ಮತದಾರರು ಇವತ್ತು ಇಡೀ ದೇಶದಲ್ಲಿ ಮತ್ತೊಮ್ಮೆ ತೋರಿಸುವಂತ ಕೆಲಸವನ್ನ ಮಾಡಿರೋದು ನಮಗೆಲ್ಲರೂ ಕೂಡ ಹೆಮ್ಮೆ ತರುವಂತ ಒಂದು ವಿಚಾರ. ಇಷ್ಟು ಮಾತ್ರ ಹೇಳ್ತೀನಿ, ಈಗಾಗಲೇ ಚುನಾವಣೆ ಪೂರ್ವದಲ್ಲಿ ನಿತಿನ್ ಗಡ್ಕರಿ ಅವರು ನಮ್ಮ ಸ್ಟೇಡಿಯಂಗೆ ಬಂದಿದ್ದರು, ನ್ಯಾಷನಲ್ ಸ್ಟೇಡಿಯಂಗೆ ಬಂದಿದ್ದರು. ಕೆಲವು ರಿಕ್ವೆಸ್ಟ್ಗಳನ್ನ ಕೊಟ್ಟಿದ್ದೆ. ಅದರ ಪ್ರತಿಫಲ ಇವತ್ತು ಕರ್ನಾಟಕ ರಾಜ್ಯಕ್ಕೆ 5,600 ಕೋಟಿ ಹಣ ನ್ಯಾಷನಲ್ ಹೈವೇಗೆ ಸ್ಯಾಂಕ್ಷನ್ ಆಗಿದೆ ಮೋದಿ. ಒಟ್ಟು 8 ನ್ಯಾಷನಲ್ ಹೈವೇ ಡಿವಿಷನ್ಗಳಿದೆ. 8 ಡಿವಿಷನ್ ಸೇರಿ 5,600 ಕೋಟಿ. ಅದರಲ್ಲಿ ಶಿವಮೊಗ್ಗ ಡಿವಿಷನ್ ಒಂದಕ್ಕೆ ಮಾತ್ರ 2,600 ಕೋಟಿ, ನಮಗೆ 2,600 ಕೋಟಿ, 700 ಇನ್ನು 7 ಡಿವಿಷನ್ಸ್ಗಳಿಗೆ ಹಣವನ್ನು ಕೊಟ್ಟಿದ್ದಾರೆ. ಅಂದ್ರೆ ಇದು ಈ ನೆಲದ ಒಂದು ಶಕ್ತಿ, ಗುರುಗಳ ಒಂದು ಆಶೀರ್ವಾದ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿನ್ನೆ ರೈಲ್ವೆ ಅಧಿಕಾರಿಗಳನ್ನು ಕೂಡ ಕರೆದು ಮಾತಾಡಿ, ನಮ್ಮ ಫ್ಲೈಓವರ್ ಅಕ್ಕಪಕ್ಕದ ಸರ್ವಿಸ್ ರೋಡ್ಗಳು ಇನ್ನೂ ಆಗಿಲ್ಲ, ಎಲ್ಲರೂ ಕೂಡ ವಾರ್ನಿಂಗ್ ಮಾಡಿ, ನಮ್ಮ ಫ್ಲೈಓವರ್ಸ್ಗಳು ಇನ್ನೂ ಲೆವೆಲ್ ಅಷ್ಟು ಸಮಾಧಾನ ಆಗಿಲ್ಲ, ಸರಿ ಮಾಡ್ಬೇಕು ಅಂತ ಹೇಳಿ ಮತ್ತೆ ಮುಗಿಸ್ಬೇಕು ಅಂತ ಹೇಳಿ ಹೇಳಿದ್ದೀನಿ. ವಂದೇ ಭಾರತ್ ಟ್ರೈನ್ ತರ್ಲಿಕ್ಕೆ ಏನಾಗಬೇಕು, ಶಿವಮೊಗ್ಗ ರಾಣೆಬೆನ್ನೂರು ರೈಲು ಬೇಗ ಮುಗ್ಸಕ್ಕೆ ಏನ್ ಮಾಡ್ಬೇಕು, ತಾಳಗುಪ್ಪದಿಂದ ಸಿರ್ಸಿಗೆ ಲಿಂಕ್ ಮಾಡಿ ಅಲ್ಲಿಂದ ಹುಬ್ಳಿ ಲಿಂಕ್ ಮಾಡ್ಲಿಕ್ಕೆ ಫಾಸ್ಟ್ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು, ಬೀರೂರಿಂದ ಶಿವಮೊಗ್ಗಕ್ಕೆ ಡಬ್ಲಿಂಗ್ ಮಾಡಿದ್ರೆ ಇನ್ನೂ ಸಾಕಷ್ಟು ಟ್ರೈನ್ ಅನ್ನು ನಮ್ಮ ಶಿವಮೊಗ್ಗ ತರ್ಲಿಕ್ಕೆ ಅವಕಾಶ ಇದೆ, ಆ ದಿಕ್ಕಲ್ಲಿ ಏನ್ ಮಾಡ್ಬೇಕು, ಈ ರೀತಿ ಒಂದು ಒಳ್ಳೆ ರೀತಿಯಂತ ಚರ್ಚೆ ನಿನ್ನೆ ಬೆಳಗ್ಗೆ 10 ಗಂಟೆಗೆ DC ಆಫೀಸಲ್ಲಿ ಮೀಟಿಂಗ್ ಎಲ್ಲ ಆಗಿದೆ. ಯೋಗ ಯೋಗ ಇವತ್ತು ನಮ್ಮ
ಅಲ್ಲಿ ಹೋದಾಗ ಒಬ್ಬ ಬಟ್ಟೆ ತಗೊಂಡು ಬಟ್ಟೆ ಬಿಚ್ಚಿ ಗಾಳಿ ಬೀಸ್ಕೊಂತ ಇರ್ತಾನೆ. ಬೀಸ್ಕೊಂಡಾಗ ಅವ್ನು ಕೇಳ್ತಾನೆ, ಅಲ್ಲ ನಾನು ಹಿಂಗ್ ಯಾಕೆ ಇಷ್ಟೊತ್ತಿಗೆ ಬಂದು ಮಧ್ಯರಾತ್ರಿ ಬಂದು ಈ ಶೆಕೆ ಇಲ್ಲಿ ಶೆಕೆ ಅಂತೇಳಿ ಬಾಳ ಗಾಳಿ ಬೀಸ್ತಾ ಕುತ್ಕೊಂಡಿದ್ಯಲ್ಲ ಯಾಕೆ ಅಂತ ಕೇಳಿದಾಗ ಅವ್ನು ಹೇಳ್ತಾನೆ, ಕೆಳಗಡೆ ಬಹಳ ಶೆಕೆ ಇದೆ, ಅದಕ್ಕೆ ಮೇಲ್ ಬಂದು ಕೂತೀನಿ ಅಂತ. ಇವ್ನಿಗೆ ಸಡನ್ ಆಗಿ ಪಟ್ಟನ ಹೆದರಿಕೆ ಆಯ್ತು, ಓ ದೆವ್ವ ಇದು ಅಂತ. ಅದಾದ್ಮೇಲೆ ಮಾಯ ಆಗ್ಬಿಡುತ್ತಲ್ಲ, ಓ ನನಗೆ ಭ್ರಮೆ ಕಾಯಿಲೆ ಅದಕ್ಕೋಸ್ಕರ ಅದು ಅಲ್ಲ ಅನ್ಕೊಂಡು ಮತ್ತೇನ್ ಮಾಡ್ತಾನೆ, ಮತ್ತೆ ಮುಂದೆ ಹೋಗ್ತಾನೆ. ಕುಡಿಬೇಕು ಅಂತ ಅಷ್ಟಿಗೆ ಒಬ್ಬ ಹುಡುಗಿ ಮೊಬೈಲ್ ನೋಡ್ತಾ ಇಂಟರ್ನೆಟ್ ನೋಡ್ತಾ ಇರ್ತಾರೆ. ನೋಡ್ಬೇಕಾದ್ರೆ ಅವ್ನು ಕೇಳ್ತಾರೆ, ಏನಮ್ಮ ಯಾಕೆ ಹಿಂಗ್ ಕೂತಿದ್ಯಾ, ಮನೇಲಿ ಅಪ್ಪ ಅಮ್ಮ ಬೈದ್ರು ಅಂತ ಇಲ್ಲಿ ಬಂದು ಕೂತಿ, ಅದು ಸ್ಮಶಾನದಲ್ಲಿ ರಾತ್ರಿ ಬಂದು ಇಲ್ಲಿ ಕೂತ್ಕೊಂಡು ಏನ್ ಮಾಡ್ತಿದ್ಯಾ ಅಂತ ಹೇಳಿದಾಗ, ಇಲ್ಲಣ್ಣ ಏನ್ ಮಾಡಿದ್ರು ಕೆಳಗಡೆ ಇಂಟರ್ನೆಟ್ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ನೆಟ್ಟಿಗೋಸ್ಕರ ಮೇಲೆ ಹೋಗಿ. ನಿಮಗೆ ಮತ್ತೆ ಹೆದರಿಕೆ ಆಯ್ತು, ಅಪ್ಪ ಏನಿದು ಅಂತೇಳಿ. ಅಷ್ಟೊತ್ತಿಗೆ ಮತ್ತದು ಮಾಯ ಆಗುತ್ತೆ. ಅವಾಗ ಓ ನನಗೆ ಮತ್ತೆ ಅನ್ಕಂತ ನನ್ ಭ್ರಮೆ ಇದು, ಈ ಕಾಯಿಲೆ ಭ್ರಮೆ, ಇದು ಸುಡ್ಗಾಡ ಭ್ರಮೆ, ಏನ್ ಕಾಯಿಲೆ ನಂದು, ಅದಕ್ಕೆ ವಿಷ ಕುಡಿಸಾಕ್ತವಲ್ಲ ಅಂತೇಳಿ ಇನ್ನೇನ್ ಕುಡಿಬೇಕು ಅಂತ ಹೋಗ್ತಾನೆ. ಅದ್ರ ಎದುರುಗಡೆ ಇನ್ನೊಬ್ಬ ವ್ಯಕ್ತಿ ಬರ್ತಾನೆ. ಅವನು ಕುಡಿಬೇಕಾದ್ರೆ ನಿಲ್ ನಿಲ್ ಏನ್ ಮಾಡ್ತಿದ್ಯಾ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲ, ಹಿಂಗ್ ಬೇಜಾರಾಗಿದೆ, ನನ್ನ ಜೀವನದಲ್ಲಿ ಜುಗುಪ್ಸೆ ಆಗಿದೆ, ಅದಕ್ಕೆ ವಿಷ ಕುಡ್ ಸಾಯ್ಬೇಕು ಅಂತ ತಗೊಂಡಿದೀನಿ ಅಂತ. ಅದಕ್ಕೆ ಆಮೇಲೆ ಇವ್ನು ಕೇಳ್ತಾನೆ, ಅದ್ ಸರಿ ನೀನ್ ಯಾಕೆ ಇಲ್ಲಿ ಬಂದು ಏನ್ ಮಾಡ್ತಿದ್ದೆ ಅಂದ್ರೆ, ಏನಿಲ್ಲ, ಊಟ ಆಗಿ ರಾತ್ರಿ ಊಟ ಆಗಿ ಮಲಗ್ಬೇಕಾಗಿತ್ತು, ಅದಕ್ಕೋಸ್ಕರ ವಾಕಿಂಗ್ ಮಾಡ್ತಾ ಇದ್ದೆ, ಅವ್ರಿಬ್ರು ಮಧ್ಯದ ಜಾಗ ನಂದು ಅಂತ ಹೇಳ್ತಾನೆ. ಇವನಿಗೆ ಫುಲ್ ಸ್ಟಾರ್ಟ್ ಆಗುತ್ತೆ, ಓ ಇದ್ಯಾವುದೋ ದೆವ್ವಗಳೆಲ್ಲ ಚೆನ್ನಾಗಿ ಸೇರ್ಕೊಂಡಲ್ಲ ಅಂತೇಳಿ ಸಾಯ್ಬೇಕು ಅಂತ ಮಾಡ್ಕೊಂಡು ಓಡ್ತಾನೆ. ಓಡಿ ಓಡಿ ಹೋಗ್ತಾ ಇರ್ತಾನೆ, ಇನ್ನೊಂದು ಬದುಕ್ಬೇಕು ಬದುಕ್ಬೇಕು ಅಂತೇಳಿ ಅಷ್ಟೊತ್ತಿಗೆ ಓಡಬೇಕಾದ್ರೆ ಒಂದು ವೆಹಿಕಲ್ ನಿಧಾನಕ್ಕೆ ಹೋಗ್ತಾ ಇರುತ್ತೆ. ಇವಾಗ ತುಂಬಾ ಸದ್ಯ ಯಾವ್ದೊಂದು ವೆಹಿಕಲ್ ಸಿಕ್ತಂತ ಡೋರ್ ತೆಗಿತಾನೆ, ಒಳಗಡೆ ಹೋಗಿ ಕುತ್ಕೊಂತಾನೆ. ಸದ್ಯ ಬಂದು ಓಂ ನಮಃ ಶಿವ ಓಂ ನಮಃ ಶಿವ ಬಚಾವಾದ ಬಚಾವಾದ ಅಂತ ಒಂದು ಜಪ ಮಾಡ್ತಾ ಇರ್ತಾನೆ. ಆಮೇಲೆ ಹಿಂದ್ಗಡೆ ಯಾರಿಗಾರು ಫ್ರೆಂಡ್ಸ್ ಇದ್ದಾನೆ ಅಂತ ಹಿಂದ್ಗಡೆ ನೋಡ್ತಾನೆ, ಅಲ್ಲೂ ಯಾರು ಇರಲ್ಲ. ಅದಾದ್ಮೇಲೆ ನೋಡೋಣ ಯಾರು ಗಾಡಿ ಓಡಿಸ್ತಾರೆ ಅಂತ ಅಲ್ಲಿ ನೋಡು, ಗಾಡಿ ಓಡಿಸೋರು ಇಲ್ಲ, ಆದ್ರೂ ಕಾರ್ ಹೋಗ್ತಾ ಇದೆ. ಇದು ಒಳ್ಳೆ ಸವಾಸ ಆಯ್ತಲ್ಲ, ಒಳ್ಳೆ ದೇವ್ರ ಕತೆ ಆಯ್ತು ಅಂತೇಳಿ ಸತ್ಯ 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 ಅನ್ಕೊಂತಿರ್ತಾನೆ. ಆ ಕಷ್ಟದಿಗೆ ಕಾರ್ ಹೋಗಿ ಒಂದ್ ಕಡೆ ನಿಲ್ಲುತ್ತೆ. ನಿಂತ್ಕೊಂಡ ತಕ್ಷಣ ಪೆಟ್ರೋಲ್ ಬಂಕ್ ಮುಂದೆ ನಿಂತ್ಕೊಂಡ ತಕ್ಷಣ ಅವನು ಹೊರಗೆ ಬಂದು ಸದ್ಯ ಬದುಕ್ದೆ ಅಂತೇಳಿ ಹೊರ ಬರ್ತಾನೆ. ಹೊರ ಬಂದಾಗ ಸದ್ಯ ಅಂತ ಹೇಳಿದಾಗ ಇನ್ನೊಬ್ಬ ಹಿಂದ್ಗಡೆಯಿಂದ ಬಂದು ಕೇಳ್ತಾನೆ, ಏನಾಯ್ತು ಅಂತ. ನೀನ್ ನಡೆದಿದ್ದೆಲ್ಲ ಸ್ಟೋರಿ ಹೇಳ್ತಾನೆ. ಈಗ ಸಾಯ್ಬೇಕು ಅಂತಿದ್ದೆ, ಬರೀ ದೆವ್ವದ ಕಾಟ ಆಯ್ತು, ಅದ್ರ ಮೇಲೆ ಕಾರಲ್ಲಿ ಬಂದೆ, ಕಾರಲ್ಲೂ ದೆವ್ವ ಆಯ್ತು, ಸದ್ಯ ಬದುಕ್ದೆ ನಾನು ಬದುಕ್ದೆ ಅಂತ. ಅವ್ನು ಹಿಡ್ಕೊಂಡು ಥಟ್ ಅಂತ ತಲೆ ಹೊಡಿತಾನೆ, ನಿನಗೆಲ್ಲೋ ದೆವ್ವದ ಕಾಟ, ನಾನ್ ಪೆಟ್ರೋಲ್ ಖಾಲಿ ಆಗಿತ್ತು ಅಂತ ಕಾರ್ ತಳ್ಕೊಂಡ್ ಬರ್ತಾ ಇದೀನಿ, ನೀನ್ ಬಂದು ಆರಾಮಾಗಿ ಕುತ್ಕೊಂಡ್ ಬಂದಿದ್ಯಾ ಅಂತ.
ಬೇಜಾರಾಗಿ ಪ್ರಾರ್ಥನೆ ಮಾಡ್ಕೊಂತ ಒಂದ್ ಕಡೆ ಕುಂತುತ್ತಂತೆ. ಆ ಇರುವೆ ಸಾಕಪ್ಪ ದೇವರು ನಾನು ಕರ್ಕೊಂಡ್ಬಿಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂತ ಕುಂತಿತ್ತಲ್ಲ, ಅದನ್ನ ಕೇಳಿಸ್ಕೊಂಡು ಒಂದು ಸೊಳ್ಳೆ ಹಾರ್ಕಂತ ಹಾರ್ಕಂತ ಅದ್ರ ಹತ್ರಕ್ಕೆ ಬಂತಂತೆ. ಅದ್ರ ಹತ್ರಕ್ಕೆ ಬಂದು, ಏನ್ ಮರೆ ಹಿಂಗೆ ಕೊರಗ್ತಾ ಇದೆಯಲ್ಲ, ಯಾಕೆ ಏನ್ ಕೊರತೆ ಆಗಿತ್ತಪ್ಪ ನಿನಗೆ ಅಂತಂದ್ರೆ, ಇಲ್ಲ ಇಲ್ಲ ಯಾಕೋ ನನಗೆ ಗೊತ್ತಿಲ್ಲ, ಶಾಂತಿ ನೆಮ್ಮದಿಗಳು ಇಲ್ದಂಗೆ ಆಗ್ತದೆ, ನಾನು ಸತ್ತೋಗ್ಬೇಕು, ಅದು ಸಾಯಕ್ಕೂ ಬರಲ್ಲ ನನಗೆ, ಅದಕ್ಕೆ ದೇವರೆಲ್ಲ ಪ್ರಾರ್ಥನೆ ಮಾಡ್ಕೊಳ್ತೀನಿ, ನಾನು ಕರ್ಕೊಂಡ್ಬಿಡು ನಾನು ಕರ್ಕೊಂಡ್ಬಿಡು ಅಂತ ಹೇಳಿ. ಅವಾಗ ಸೊಳ್ಳೆ ಹೇಳ್ತಂತೆ, ನೀನ್ ಸಾಯ್ಬೇಕು ಅಂತ ಬಹಳ ಕಷ್ಟಪಡ್ಬೇಕಂತ ಏನಿಲ್ಲ ಕಣಪ್ಪ, ಯಾವ್ದಾರ ಮನುಷ್ಯನಿಗೆ ಹೋಗಿ ಕಚ್ಚು ಸಾಕು, ಅವನೇ ಸಾಯಿಸ್ಬಿಡ್ತಾನೆ ನಿನ್ನ ಅಂತ ಹೇಳ್ತಾನೆ. ಯಾವ್ದಾರ ಮನುಷ್ಯನಿಗೆ ಹೋಗಿ ಕಚ್ಬಿಡು ಸಾಕು, ಅವನೇ ಸಾಯಿಸ್ಬಿಡ್ತಾನೆ. ನಮ್ಮೂರು ಎಷ್ಟೋ ಜನ ಹಂಗೆ ಸತ್ತೋಗಿದಾವೆ, ಹೋಗಿ ಮನುಷ್ಯನಿಗೆ ಕಚ್ಚು ಅಂತ ಹೇಳ್ತಾನೆ ಸೊಳ್ಳೆ. ನೋಡ್ರಿ, ನಾವೆಲ್ಲ ಹೆಂಗಿದೀವಪ್ಪ ಅಂತಂದ್ರೆ, ಒಂದು ಸೊಳ್ಳೆ ಅಲ್ಲೆಲ್ಲ ಸದ್ದು ಮಾಡ್ತಂದ್ರೆ ಇಲ್ಲಿ ಬ್ಯಾಟ್ ಹಿಡ್ಕೊಂತ ಇರ್ತೀವಿ, ಎಲೆಕ್ಟ್ರಿಕ್ ಬ್ಯಾಟ್ ಹಿಡ್ಕೊಂಡು. ಅದು ನಿಮ್ದಷ್ಟೇ, ನಮ್ದು ಪರಿಸ್ಥಿತಿ ಅದೇ. ಇಲ್ಲಿಂದ ಎಲೆಕ್ಟ್ರಿಕ್ ಬ್ಯಾಟ್ ಹಿಡ್ಕೊಂತ ಇರ್ತೀವಿ, ಎಲ್ಲಿ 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 ಅಂತ ಹುಡುಕ್ತಿರ್ತೀವಿ ಸೊಳ್ಳೆನ. ಇಷ್ಟರ ಮಟ್ಟಿಗೆ ನಾವು ದಿನ ನಾವು ಕೊಲೆ ಮಾಡ್ತಿದ್ವಿ ಅಂತಂದ್ರೆ ಯೋಚನೆ ಮಾಡ್ಬೇಕಲ್ಲ ನಾವು. ಕೊಲೆ ಅಂದ್ರೆ ಬರೀ ಮನುಷ್ಯ ಮನುಷ್ಯನ ಕೊಲೆ ಅಲ್ಲ, ಮನುಷ್ಯಂದು ಹೆಂಗೆ ಜೀವನ, ಬೇರೆ ಪ್ರಾಣಿ ಪಕ್ಷಿಗಳದ್ದು ಕೂಡ ಅಷ್ಟೇ ಅದೇ ತರದ ಜೀವ ಇದೆ, ಅದಕ್ಕೆ ಭಾವನೆಗಳಿದಾವೆ, ಅದರದ್ದೇ ಆಗಿರ್ತಕ್ಕಂಥ ಕುಟುಂಬ ವ್ಯವಸ್ಥೆ ಇರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ವಿ ಅಂತ ಹೇಳಿದ್ರೆ ಕೊಲೆ ಮಾಡಕ್ ಆಗಲ್ಲ. ಇಂಥ ಮೌಲ್ಯಗಳನ್ನು ಸುಮ್ಮನೆ ಯೋಚನೆ ಮಾಡ್ಬೇಕು. ನಾವು ಈ ಮೌಲ್ಯಗಳನ್ನು ಎಷ್ಟು ಮಟ್ಟಿಗೆ ಅನುಸರಿಸ್ತಾ ಇದ್ದೀವಿ, ನಾವು ಲೆಕ್ಕ ಹಾಕಕ್ ಶುರು ಮಾಡ್ಬೇಕಂದ್ರೆ ಹೆಂಗಪ್ಪ, ಇಲ್ಲಿ ಒಂದು ಪಟ್ಟಿ ಮಾಡ್ಕೊಳ್ಳೋದು, ಮನೆಗೆ ಹೋದ್ಮೇಲೆ ಒಂದು ಪಟ್ಟಿ ಮಾಡ್ಬೇಕು ನೀವು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಅಳಿಯಲು ಬೇಡ. ಏನೊಂದು ಪಟ್ಟಿ ಮಾಡಿ ಗೆರೆ ಹಾಕ್ಬಿಡ್ರು ಒಂದೊಂದು. ಅವತ್ತಿನ ದಿನ ರಾತ್ರಿ ಮಲಗ.